ಮುಂದೆ ನಮ್ಮ ಹಾಲು ಮತಕ್ಕೆ ಮೂಲ ಗುರುಗಳವರು ಜಗದ್ಗುರು ರೇವಣಸಿದ್ಧರು. ನಮ್ಮ ಹಾಲು ಮತಕ್ಕೆ ಎಲ್ಲಿಂದ ಅವರಿಗೆ ಸಂಬಂಧ ಬತ್ತು ಅಂತ ಕೇಳಿದರೆ, ಜಗದ್ಗುರು ರೇವಣಸಿದ್ದೇಶ್ವರರು ಹಾಲ ಮತದವರಿಗೆ ಎಲ್ಲಿ ಬಂದು ಭೇಟಿ ಆದ್ರಂತ ಕೇಳಿದರೆ, ಕೈಲಾಸದೊಳಗ ಶಿವ ಪಾರ್ವತಿ ವಿವಾರ ಸಂಚಾರಕ್ಕಾಗಿ ಲೋಕ ಸಂಚಾರಕ್ಕಾಗಿ ಜಾಗೃತಪುರ ಸೀಮೆಯಲ್ಲಿ ಬಂದು ಕುಳಿತಾಗ ದೇವಿಯ ಮೋಹ ಹೆಚ್ಚಾಗಿ ಎದೆಹಾಲ ಧರಣಿಗೆ ಬೀಳುವಂಥ ಸಮಯದಲ್ಲಿ ಫಲಕಿನ ಮಲಿಹಾಲ ಹಿಂಡಿ ಗಂಡ ಗೊಂಬೆಯನ್ನು ತಯಾರು ಮಾಡಿದಳು. ಎಡಕಿನ ಮಲಿಹಾಲ ಹಿಂಡಿ ಹೆಣ್ಣ ಗೊಂಬೆಯನ್ನು ತಯಾರು ಮಾಡಿದಳು. ಬಲಕಿನ ಗೊಂಬೆಗೆ ಮುದ್ದ ಮುದ್ದಗೊಂಡಂತ ನಾಮಕರಣ ಮಾಡಿದರು. ಎಡಕಿನ ಗೊಂಬೆ ಏನು ಹುಟ್ಟಿತ್ತಲ್ಲ ಅದಕ್ಕೆ ಮುದ್ದವಂತ ನಾಮಕರಣ ಮಾಡಿದರು. ಎರಡು ಮುದ್ದವ್ವ ಮತ್ತು ಮುದ್ದುಗೊಂಡಗ ಎರಡಕ್ಕೆ ಜೀವಕಾಳ ತುಂಬಿದ್ರು. ಜೀವಕಾಳ ತುಂಬಿದ ಬಳಿಕ ಮುಂದೆ ಅವರು ಬೆಳೆದು ದೊಡ್ಡವರಾದರು. ಬೆಳೆದು ದೊಡ್ಡವರಾದ ಬಳಿಕ ಶಿವ ಪಾರ್ವತಿ ಒಮ್ಮ ಸಂಚಾರ ಮಾಡುತ್ತಾ ಮಾಡುತ್ತಾ ಬಂದು ಆ ಮುದ್ದುಗೊಂಡನನ್ನು ಆ ಮುದ್ದವ್ವನನ್ನು ಅವು ಎರಡಕ್ಕೆ ಬೆಡಗ ಬದಲಿ ಮಾಡಿದ್ರು ಅಣ್ಣ ತಂಗಿ. ಎರಡಕ್ಕ ಬೆಡಗ ಬದಲಿ ಮಾಡಿದ್ರು. ಮುದ್ದುಗೊಂಡಂದು ಹೊನ್ನ ಗೌಡ್ರು, ಮುದ್ದವಂದು ಹೊನ್ನ ಬನ್ನೇನವರು. ಎರಡಕ್ಕ ಬೆಡಗ ಬದಲು ಮಾಡಿ ಶಿವ ಪಾರ್ವತಿ ಕೂಡಿ ಅವಕ್ಕೆ ಅಕ್ಷತೆ ಕಾಳು ಹಾಕಿದ್ರು. ಯುವಕರ್ಲಿಂದ ಜಗತ್ತದೊಳಗೆ ಒಂದು ಮತ ಬೆಳಿಲಿ ಅಂತ ಅವಕ್ಕೆ ಆಶೀರ್ವಾದ ಮಾಡಿಬಿಟ್ರು, ಅವಕ್ಕೆ ಆಶೀರ್ವಾದ ಮಾಡಿಬಿಟ್ರು. ಮುಂದೆ ಮುದ್ದವ್ವ ಮುದ್ದಗೊಂಡನ ಹೊಟ್ಟಿಲೆ ಆದಿಗೊಂಡ ಮಗ ಹುಟ್ಟದ. ಆದಿಗೊಂಡಗ ಆರು ಮಂದಿ ಮಕ್ಕಳು ಹುಟ್ಟಿದ್ರು. ಎಷ್ಟು ಮಂದಿ? ಆದಿಗೊಂಡಗ ಆರು ಮಂದಿ ಮಕ್ಕಳು ಹುಟ್ಟಿದ್ರು. ಯಾರ್ಯಾರು? ಆಯಿಗೊಂಡ, ಪಾಯಿಗೊಂಡ, ಅಮರಗೊಂಡ, ತುಮರಗೊಂಡ, ಲಕ್ಕಗೊಂಡ, ಲಾಸ್ಟ್ ಮಗ ಉಂಡಾಡ ಪದಮಗೊಂಡ. ಉಂಡಾಡ ಪದಮಗೊಂಡ.
ಉಂಡಾಡ ಪದಮಗೊಂಡ. ಉಂಡಾಡ ಪದಮಗೊಂಡ ಹುಟ್ಟಿದ, ಬಾಲ್ಯದಲ್ಲಿ ಬೆಳಿಲಕತ್ತ. ಅವಾಗ ಮುಂದೆ ಬೆಳೆದು ವಯಸ್ಸಿಗೆ ಬಂದ. ಅವಾಗ ಅವರಪ್ಪ ತಂದೆ ಆದಿಗೊಂಡ ಮಗ ಒಂದು ದಿವಸ ಪದಮಗೊಂಡ ಗಳೆ ಕೊಂಟಾನ, ಎತ್ತುಗಳು ಹೊಡ್ಕೊಂಡು ಮಾನ್ಯದ ಹೊಲಕ್ಕೆ ನೇಗಿಲ ಹೊಡ್ಲ್ಯಾಕ ಹೊಂಟಾನ. ನೇಗಿಲ ಹೊಡ್ಯಾಕ ಹೋಗೋ ಸಮಯದೊಳಗೆ ಅವರಪ್ಪ ಆದಿಗೊಂಡು ಹೇಳ್ತಾನ ಮಗನಿಗೆ, ಉಂಡಾಡ ಪದಮಗೊಂಡ, ಮಗ ನೀನು ಮಾನ್ಯದ ಹೊಲಕ್ಕೆ ನೇಗಿಲಿ ಹೊಡಿಲಕ್ಕೆ ಹೋಗ್ತಿ, ಆದ್ರೆ ಒಂದು ಮಾತು ಹೇಳ್ತೀನಿ ನೆನಪಿಟ್ಟುಕೋ ಅಂದ. ಹೇಳಿಪ್ಪ ಅಂದ. ಏನಿಲ್ಲ, ನೀ ಹೊಲ ಎಲ್ಲ ನೇಗಿಲಿ ಹೊಡಿ, ಆದ್ರೆ ಹೊಲದ ಮಧ್ಯಭಾಗದಲ್ಲಿ ಬಲಕಿನ ಸೈಡ ಒಂದು ದೊಡ್ಡ ಹುತ್ತು ಬೆಳೆದಾದ, ಆ ಹುತ್ತಿಗೆ ಮಾತ್ರ ನೇಗಿಲಿ ಹಚ್ಚಬೇಡ ಅಂದ. ನೇಗಿಲಿ ಹಚ್ಚಬೇಡ ಅಂದ. ಅವಾಗ ಇವ ಮಗ ತಿಳ್ಕೊಂಡ, ಬಹುತೇಕ ನಮ್ಮ ಅಪ್ಪ ಯಾಕೋ ಆ ಹುತ್ತಿಗೆ ನೇಗಿಲಿ ಹಚ್ಚಬೇಡ ಅಂದಾನ ಅಂತೇಳಿ ತಿಳ್ಕೊಂಡ ಹೋಗಿ ನೇಗಿಲಿ ಹೂಡದ. ಅವರಪ್ಪ ಯಾಕೋ ಹುತ್ತಿಗೆ ನೇಗಿಲಿ ಹಚ್ಚಬೇಡ ಅಂದಾನ ಅಂತೇಳಿ ಬೇಕತ್ ಹೋಗಿ ಹೂಡಾನ, ಆ ಹುತ್ತಿಗೆ ನೇಗಿಲಿ ಹಚ್ಚದ, ಹುತ್ತಿಗೆ ನೇಗಿಲಿ ಹಚ್ಚದ. ಹುತ್ತಿಗೆ ನೇಗಿಲಿ ಹಚ್ಚೋದು ಅಟ್ಟೆ ತಡ, ಆ ಹುತ್ತಿನೊಳಗಿನ ಕುರಿಗಳು ಗುಬು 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 ಮ್ಯಾಲ ಬರ್ಲಕತ್ತು, ಮ್ಯಾಲ ಬರ್ಲಕತ್ತು. ಅವಾಗ ಇವನಿಗೆ ಪದಮಗೊಂಡಾಗ ಇವು ಕುರಿ ಅದಾವತ್ತು ಗುರುತಿಲ್ಲ, ಇವು ಕುರಿ ಅದಾವಂತ ಗುರುತಿಲ್ಲ. ಅವಾಗ ಇವ ಏನು ಮಾಡ್ಲಕತ್ತ, ಯಾನೋ ಬಹುತೇಕ ಒಳಗೆ ಹುಳ ಇದ್ದಂಗೆ ಕಾಣ್ತಾವ ಇವು ಅಂತೇಳಿ ಕಸ ಕಡ್ಡಿ ಗೋಳೆ ಮಾಡಿ ಅವು ಹಿಂಗೆ ಬುದು ಬುದು ಮ್ಯಾಲೆ ಹೇಳಕತ್ತಾವ. ಇವ ಕಸ ಕಡ್ಡಿ ಮ್ಯಾಲ ಒಯ್ದು ಒಗದು ಕಡ್ಡಿ ಕೊರೆದು ಬೆಂಕಿ ಹಚ್ಚದ. ಹಂಗ ಅರ್ಧಕ್ಕೆ ಮರ್ದ ಅರ್ಧಕ್ಕೆ ಮರ್ದ ಸುಟ್ಟು ಈ ಕುರಿ ಅದಾವಲ್ಲ, ಹಂಡ ಬಂಡ ಕೆಂದ ಕರ್ರಗ ಹಿಂಗೆ ಅದಾವಲ್ಲ, ಅವು ಆಲಕ್ಕೆ ಏನು ಕಾರಣ ಅಂದ್ರೆ ಮೊದಲು ಒಂದೇ ಬಣ್ಣ ಇದ್ದು ಇವ ಪದಮಗೊಂಡು ಏನು ಮಾಡದ, ಬಹುತೇಕ ಇವು ಏನೋ ಹುಳ ಅದಾವ ಅಂತ ಕಸ ಗೋಳೆ ಮಾಡಿ ಅವಕ್ರ ಮ್ಯಾಲ ಒಗದ ಬೆಂಕಿ ಹಚ್ಚಿದಕ್ಕಾಗಿ ಅವು ಸುಟ್ಟ ಹಂಡ ಬಂಡ ಆಗ್ಯಾವ, ಸುಟ್ಟ ಹಂಡ ಬಂಡ ಆಗ್ಯಾವ. ಮುಂದ ಎಷ್ಟಾಗೋದು ಅಟ್ಟೆ ತಡ ಇವ ಅವಕ್ಕ ಹುಳ ಅದಾವ ಅಂತ ಸುಡ್ಲಾಕತ್ತ. ಅವಾಗ ಶಿವ ಪಾರ್ವತಿ ಏನು ಮಾಡ್ತಾರ, ಇವ ಹುಳ ಅದಾವಂತ ಅವು ಕುರಿಗಳ ಸುಡ್ಲಾಕತ್ತಾನಂತೇಳಿ ಸಾಕ್ಷಾತ್ ಶಿವ ಪಾರ್ವತಿನೇ ಅವನ ಮುಂದೆ ಪ್ರತ್ಯಕ್ಷ ಆಗಿ ಇಳಿದು ಬಿಡುತ್ತಾರೆ, ಅವನ ಮುಂದೆ ಪ್ರತ್ಯಕ್ಷ ಆಗಿ ಇಳಿದು ಬಿಡುತ್ತಾರೆ. ಅವಾಗ ಹೇಳ್ತಾರ, ಏ ಪದಮಗೊಂಡ, ಅವು ಸುಡಬ್ಯಾಡು, ಅವು ಸುಡಬ್ಯಾಡ, ಅವು ಏನದಾವ ತಿಳ್ಕೊಂಡು, ಅವು ಹುಳ ಅಲ್ಲ, ಅವು ಹುಳ ಅಲ್ಲ. ನಾವು ಎಷ್ಟೋ ದಿವಸ ಅವು ಕುರಿಗಳನ್ನು ಕಾದು ನಾವು ಆ ಹುತ್ತಿನೊಳಗೆ ಹಾಕಿ ಹೋಗಿವಪ್ಪ. ಇವಾಗ ಬಂದು ನೀ ಅದು ಹುತ್ತಿಗೆ ನೇಗಿಲ ಹಚ್ಚಿದಕ್ಕಾಗಿ ಅವು ಕುರಿಗಳೆದ್ದಾವ, ಇವಕ್ಕೆ ನೀ ಸುಡಬ್ಯಾಡ. ಇನ್ನು ಮುಂದೆ ಒಂದು ಕೆಲಸ ಮಾಡು. ಏನು ಮಾಡಬೇಕು? ಈ ಕುರಿಗಳನ್ನು ನೀನು ಕಾಯ್ಕೊಂಡು ಹೋಗು, ಈ ಕುರಿಗಳ ನೀನು ಕಾಯಿ, ಮುಂದೆ ಒಂದಿನ ಆ ಕುರಿಗಳು ನಿನ್ನ ಕುರುಬ ಕುಲನೇ ಕಾಯ್ತವಂತ ಹೇಳ್ತಾನೆ. ನಿನ್ನ ಕುರುಬ ಕುಲನೇ ಕಾಯ್ತವಂತ ಹೇಳ್ತಾನೆ. ಅವಾಗ ಯಪ್ಪ ಇಷ್ಟೆಲ್ಲ ಕುರಿಗಳದಾವ, ನಾನು ಒಬ್ಬಂದಿಂದ ನನಗೆ ಹೆಂಗೆ ಕಾಯೋದಾಗ್ತದಂದಿವ, ನನಗೆ ಒಬ್ಬಂದಿಂದ ಹೆಂಗೆ ಕಾಯೋದಾಗ್ತದಂದ. ಅವಾಗ ಜಗದ್ಗುರು ಯಾರು ಶಿವ ಪಾರ್ವತಿ ಹೇಳ್ತಾರೆ, ಸಮಾಧಾನ, ಹೇಯ್ ಸಮಾಧಾನ ಕೂಡ್ರಿ, ವಿಷಯ ಹಾಳು ಮಾಡಬೇಡ್ರಿ, ನನ್ನ ಲಕ್ಷ್ಯ ನಿಮ್ಮ ಕಡೆ ಬೀಳಬಾರ್ದು, ಎಷ್ಟು ಸಮಾಧಾನ ವಹಿಸ್ತೀರಿ ವಹಿಸ್ತೀರಿ. ಅವಾಗ ಪದಮಗೊಂಡು ಹೇಳ್ತಾನೆ ಶಿವ ಪಾರ್ವತಿ, ಯಪ್ಪ ಇದು ನನ್ನಿಂದ ಕಾಯಕ್ಕೆ ನನಗೆ ಒಬ್ಬನಿಗೆ ಆಗಲ್ಲ ಅಂದಾಗ, ಅವಾಗ ಶಿವ ತಾನ ನಿನಗೆ ಒಬ್ಬನಿಗೆ ಆಗಲಿಲ್ಲ ಅಂದ್ರೆ ನಾ ಇನ್ನೊಂದು ವಸ್ತು ನಿನ್ನ ಸಂಗಟ ತಯಾರು ಮಾಡಿ ಬಿಡ್ತೇನೆ ಅಂಥೇಳಿ ಒಬ್ಬ ಒಂದು ವಸ್ತು ಅಂದ್ರೆ ಒಬ್ಬ ಮನುಷ್ಯಗ ಬೀರಯ್ಯ ಅಂಥೇಳಿ ಅವನಿಗೆ ಸೃಷ್ಟಿ ಅವನಿಗೆ ನಿರ್ಮಾಣ ಮಾಡಿ ಅವನಿಗೆ ಸೃಷ್ಟಿ ಮಾಡಿ ಅವನಿಗೆ ತಯಾರು ಮಾಡಿ ಆ ಪದಮಗೊಂಡನ ಸಂಗಟ ಬೀರಯ್ಯಗ ಜೋಡು ಮಾಡದ. ಇಬ್ಬರು ಕೂಡ್ಕೊಂಡು ಪದಮಗೊಂಡ ಅವ ಬೀರಯ್ಯ ಕಲ್ತು ಆ ಕುರಿಗಳ ಮೈಸುತ್ತ ಮೈಸುತ್ತ ಮೈಸುತ್ತ, ಮತ್ತು ಕುರಿ ಮೈಸವ್ರು ನೋಡ್ತಿರಲ್ಲ ಈಗ ಬಹುತೇಕ ಕಡೆ ಬೆಳಗಾವ ಬೈಲು ಹೊಂಗಲ್ದಿಂದ ಮೈಸ್ಕೊತ ನಮ್ಮ ಕಡೆಗೆ ಬರ್ತಾರೆ. ಯಾಕಂದ್ರೆ ಕುರಿ ಒಂದು ದಿವ್ಸಿಗೆ ಹನ್ನೆರಡು ಊರು ಸೀಮಿ ತಿರುಗಾಡಿ ಮೈದು ಬಂದ್ರೆ ಭೀ ಒಂದು ಏಳು ಕಾಳಿ ನೋಟು ಒತ್ತಟ್ಟು ಉಪವಾಸಿನ ಆತಿತ್ತ. ಹೀಗಾಗಿ ಇವರು ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೊಂತ ಪದಮಗೊಂಡ ಆ ಕುರಿ ಭಾಗ್ಯಗಳನ್ನು ಕಾಯ್ಕೋತ ಕಾಯ್ಕೋತ ಎಲ್ಲಿಗೆ ಹೋಗ್ಯಾನಂತ ಕೇಳಿದ್ರೆ ಗಂಧಲಗಿರಿ ಪರ್ವತಕ್ಕೆ ಹೋಗ್ಯಾನ. ಗಂಧಲಗಿರಿ ಪರ್ವತಕ್ಕೆ ಹೋದ. ಆ ಸಮಯದೊಳಗೆ ಅಲ್ಲಿ ಜಗದ್ಗುರು ರೇವಣ ಸಿದ್ದೇಶ್ವರರು ಇವನಿಗೆ ಭೇಟಿಯಾದರು. ಯಾರಿಗ್ರಿ? ಪದಮಗೊಂಡಗ. ಪದಮಗೊಂಡಗ ಭೇಟಿಯಾದರು. ಪದಮಗೊಂಡ ಹೋಗಿ ಜಗದ್ಗುರುಗಳಿಗೆ ನಮಸ್ಕಾರ ಮಾಡದ. ಆವಾಗ ಜಗದ್ಗುರು ರೇವಣ ಸಿದ್ದೇಶ್ವರರು ಇವನಿಗೆ ಪದಮಗೊಂಡ ಹೇಳ್ತಾರ, ಪದಮಗೊಂಡ ಕುರಿ ಕಾಯನನ ಕುರಿ ಕಾಯದ ಅಟ್ಟೆ ಕಲ್ತಿ, ಆದ್ರೆ ಕುರಿ ಉಣ್ಣಿ ಕ ಕತ್ತರಿಸೋದು ಕಲ್ತಿಲ್ಲ. ಈ ಕುರಿ ಹಾಲ ಏನು ಮಾಡ್ಬೇಕನ್ನೋದು ಗೊತ್ತಿಲ್ಲ.
ಏನು ಮಾಡ್ಬೇಕನ್ನೋದು ಗುರುತಿಲ್ಲ. ಆದರೆ ಕುರಿ ಹಾಲ ಹಿಂಡಿ ಅದನ್ನು ಗಿಣ್ಣ ಮಾಡಿ ಉಣಬೇಕಂತ ಅದನ್ನೂ ಕಲಿಸಿದರು. ಮುಂದೆ ಕುರಿ ಉಣ್ಣಿ ಹ್ಯಾಂಗ ಕತ್ತರಿಸ್ಬೇಕಂತ ಜಗದ್ಗುರು ರೇವಣ ಸಿದ್ದೇಶ್ವರರು ತಾವು ಆ ಕುರಿ ಆ ಉಣ್ಣಿ ಹಣ್ಣು ಕತ್ತರಿಸೋದು ಪದಮಗೊಂಡಗ ಕಲಿಸಿದ್ರು. ಕಲಿಸಿ ಅವನ ಕೈಯಾಗ ಆ ಕತ್ರಿ ಕೊಟ್ಟರು. ಅವನ ಕೈಯಾಗ ಕತ್ರಿಯನ್ನು ಕೊಟ್ಟರು. ಆವಾಗ ಪದಮಗೊಂಡ ಅಲ್ಲೇ ಗಂಧಲ ಪರ್ವತದೊಳಗೆ ದೊಡ್ಡ ಪರ್ವತ ತಿರುಗಾಡಿ ಕುರಿ ಮೇಯಿಸ್ತಿದ್ದ. ಕುರಿ ಮೇಯಿಸುವಂಥ ಸಮಯದಲ್ಲಿ ಅವನಿಗೆ ಒಂದು ಸ್ವಲ್ಪ ಬೆಂಕಿ ಬೇಕಾಗಿತ್ತು ಪದಮಗೊಂಡಗ. ಪದಮಗೊಂಡಗ ಬೆಂಕಿ ಬೇಕಾಗಿತ್ತು. ಅವಾಗ ಪದಮಗೊಂಡ ಏನು ಮಾಡ್ತಾನ, ಆ ಗಂಧಲಗಿರಿ ಪರ್ವತದೊಳಗೆ ಹಾಯ್ದು ಬರುವಂಥ ಸಮಯದೊಳಗೆ ಆ ಗಂಧಲಗಿರಿ ಪರ್ವತದೊಳಗೆ ಒಬ್ಬಾಕಿ ಕುದಯ ರಾಕ್ಷಸಿ ಅಂತ ಅಲ್ಲಿ ವಾಸ ಮಾಡಿಯಳು. ಯಾರು? ಕುದಯ ರಾಕ್ಷಸಿ ಅಂತ ಆಕೆ ಅಲ್ಲಿ ವಾಸ ಮಾಡ್ಯಳು. ಆಕೆ ಒಂದು ದೊಡ್ಡ ಮನೆ ಕಟ್ಕೊಂಡಿದ್ದಳು. ಆಕೆ ಅಲ್ಲಿ ಬೆಂಕಿ ಹಚ್ಚಳಲ್ಲ. ಆಕಿನ ಮನ್ಯಾಗ ಅಡಿಗೆ ಮಾಡುವಂಥ ಸಮಯದೊಳಗೆ ಆ ಹೊಗೆ ಮ್ಯಾಲ ಹಾರ್ಲಕತ್ತಿತ್ತು. ಆ ಪದಮಗೊಂಡ ಏನು ಮಾಡ್ತಾನ, ಆ ಕಲ್ಲಿ ಯಾರೋ ಬೆಂಕಿ ಹಚ್ಚಾರ, ಅಲ್ಲಿ ಉರಿ ಕಾಣಕತ್ತದ, ಅಲ್ಲಿ ಹೋಗಿ ನಾ ಬೆಂಕಿ ತರಬೇಕಂತ ಪದಮಗೊಂಡ ಕುದೈ ರಾಕ್ಷಸಿ ಮನೆಗೆ ಹೋದ. ಕುದೈ ರಾಕ್ಷಸಿ ಮನೆಗೆ ಹೋದಾಗ ರಾಕ್ಷಸಿ ಇದ್ದಿದ್ದಿಲ್ಲ ಮನ್ಯಾಗ, ಆಕಿನ ಮಗಳು ಚುಮಲಾದೇವಿ ಇದ್ದಳು. ಅವಾಗ ಪದಮಗೊಂಡ ಹೋಗಿ ಒದರ್ತಾನ, ಯವಾ ಯಾರದ್ರಿ ಮನ್ಯಾಗ ಹೊರಗೆ ಬರ್ರಿ ಅಂದಾಗ ಆಕಿ ಕುದಯ ರಾಕ್ಷಸಿ ಇದ್ದಿದ್ದಿಲ್ಲ. ಆಕಿನ ಮಗಳು ಹೊರಗೆ ಬಂದಳು. ಹೊರಗೆ ಬಂದಾಗ ಏ ಇವನು ನೋಡಿರ್ತಾಳ, ಏಯ್ ನೀ ಯಾರೋ ಇಂಥ ಪರ್ವತದೊಳಗೆ ಇಂಥಲ್ಲಿ ನಮ್ಮ ಮನೆಗೆ ಬರ್ಲಾಕ ಏನು ಕಾರಣದಂದಾಗ ಅವಾಗ ಆ ಪದಮಗೊಂಡು ಹೇಳ್ತಾನೆ, ಏನಿಲ್ಲ, ಒಂದು ಚೂರು ನನಗೆ ಬೆಂಕಿ ಬೇಕಾಗ್ಯದ, ಒಂದು ಚೂರು ನನಗೆ ಬೆಂಕಿ ಬೇಕಾಗ್ಯದ ಕೊಡು ಅಂದ. ಅವಾಗ ಆಕಿ ಅತ್ತಾಳ, ನಾ ಬೆಂಕಿ ಕೊಡ್ತೀನಿ ಕರೆ, ನನಗೆ ನೀ ಏನು ಕೊಡಾವ, ನನಗೆ ನೀ ಏನು ಕೊಡ. ಆ ಸಮಯದೊಳಗೆ ಆ ಪದಮಗೊಂಡ ಹೇಳ್ತಾನ, ಏನಿಲ್ಲ, ನಾನು ನಿನ್ನ ಬಲ್ಲಿ ಬೆಂಕಿ ತೊಗೊಂಡು ಹೋಗಿ ನನ್ನ ಕುರಿ ಹಾಲಿನ ಗಿಣ್ಣ ಕಾಶಿ ಗಿಣ್ಣ ಕಾಸ್ತೀನಿ ನನ್ನ ಊಟಕ್ಕಾಗಿ, ಅದೇ ಗಿಣ್ಣದೊಳಗೆ ನಿನಗಿಟ್ಟು ಕಾಸು ಕೊಡ್ತೀನಿ, ಬೆಂಕಿ ಕೊಡು ಅಂದ. ಅವಾಗ ಬೆಂಕಿ ಕೊಟ್ಟಳು. ಅಲ್ಲೇ ಗಿಣ್ಣ ಕಾಸದ ತಾಯಿಟ್ಟು ತಗೊಂಡ ಆ ಕುದೈ ರಾಕ್ಷಸಿ ಮಗಳಿಗಿಟ್ಟು ಕೊಟ್ಟ. ಆಕಿ ಊಟ ಮಾಡಿದಳು. ಊಟ ಮಾಡಿದ ಕೂಡಲೇ ಕುರಿ ಹಾಲಿನ ಗಿಣ್ಣ ಸವಿ ಹತ್ತು. ಅದನ್ನು ಊಟ ಮಾಡಿದ ಕೂಡಲೇ ಪದಮಗೊಂಡನ ಕಡೆ ಈಕಿನ ಕಣ್ಣು ಸೆಳೆದು ಪದಮಗೊಂಡನ ಮ್ಯಾಲೆ ಈಕಿನ ಮನಸ್ಸು ಹರಿತು.
ಪದಮಗೊಂಡನ ಮ್ಯಾಲಿಕಿನ ಮನಸ್ಸು ಹರಿತು. ಅವಾಗ ಈಕೆ ಅತ್ತಾಳ, ನೋಡು ಇಲ್ಲಿ ನೀನು ಸಮಯ ವ್ಯರ್ಥ ಮಾಡಬೇಡ, ಈಗ ನಮ್ಮ ತಾಯಿ ಆ ಹೊರಗೆ ಸಂಚಾರಕ್ಕೆ ಹೋಗ್ಯಾಳ, ಆಕೆ ಇವಾಗ ಬರ್ತಾಳ, ಆಕೆನ ಕೈಯಾಗ ಸಿಕ್ಕಿ ಅಂದ್ರೆ ನಿನ್ನ ಜೀವ ಹೊಡಿತಾಳ, ನೀ ಮೊದಲು ಇಲ್ಲಿದ ಜಾಗ ಖಾಲಿ ಮಾಡೋದು. ಅವಾಗ ಪದಮಗೊಂಡತ್ತಾನ, ಹೌದಾ ನಿಮ್ಮ ತಾಯಿ ಅಂತಕ್ಕೆದಾಳ ಅಂದಾಗ ಅವಾಗ ಆಕೆ ಹೇಳ್ತಾಳ, ಯಾರು ರಾಕ್ಷಿ ಮಗಳು ಹೇಳ್ತಾಳ, ನಮ್ಮ ತಾಯಿ ನೀ ಬಹುತೇಕ ಹೆಸರು ಕೇಳಿರ್ಬೇಕು, ಕುದಯ ರಾಕ್ಷಸಿ ಅಂತ ನಮ್ಮ ತಾಯಿ ದೊಡ್ಡ ಕ್ರೂರಿ ಅದಾಳ, ಭಾಳ ಕೆಟ್ಟದಾಳ, ಆಕೆನ ಕೈಯಾಗ ಸಿಕ್ಕವ್ರಿಗೆ ಒಬ್ಬರಿಗೆ ಬಿಟ್ಟಿಲ್ಲ, ನೀನು ಇಲ್ಲಿ ತಡ ಮಾಡಬೇಡ, ನಾನು ನಿನಗೆ ಕೈ ಮುಗಿದು ವಿನಂತಿ ಮಾಡ್ತೀನಿ, ಮೊದಲು ಇಲ್ಲಿಂದ ದಾಟ್ ಅಂದಳು. ಮತ್ತು ನಮ್ಮ ತಾಯಿ ಇಲ್ಲಾರ್ದಾಗ ಯಾವಾಗರೇ ಬೇಕಂದ್ರೆ ನೀನು ಬೆಂಕಿ ಬೇಕಾಗಿತ್ತಂದ್ರೆ ಒಯ್ಲಕ್ಕೆ ಬಾ, ಆದ್ರೆ ನಮ್ಮ ತಾಯಿ ಇದ್ದಾಗ ನೀ ಬರಬ್ಯಾಡ ಅಂದಳು. ಅವಾಗ ಪದಮಗೊಂಡತ್ತಾನ, ಆಕೆ ಎಂತ ಕೆದಾಳ ಇವರ ತಾಯಿ ನೋಡ್ಬೇಕಂತ ಒಳಗಿಂದ ಹೊರಗೆ ಬಂದು ಆ ಮನೆ ಮಧ್ಯಭಾಗದಲ್ಲಿ ದೂರ ಹೋಗಿ ಕೂತ್ಕೊಂಡಾನ. ಎಟ್ಟಾಗದಕ್ಕಾಕಿ ಉದಯ ರಾಕ್ಷಸಿ ತನ್ನ ಮನೆಗೆ ಬಂದಳು. ಪರದಕ್ಕ ಅವಾಗ ಮಗಳಿಗೆ ಕೇಳ್ತಾಳ, ಯಾರಿಗೆ? ಚುಮಲಾದೇವಿ. ಏ ತಂಗಿ, ಯಾರು ಬಂದಿರು ಮನೆಗೆ ಅಂದಳು. ಇವ ಯಾರೂ ಬಂದಿಲ್ಲ. ಏ ಯಾರೂ ಬಂದಿಲ್ಲ ಯಾಕ? ಇಲ್ಲಿ ನರಮಾನವನ ವಾಸ ಬರಕತ್ತದ, ನರಮಾನವನ ವಾಸ ಬರಕತ್ತದ, ಇಲ್ಲಿ ಯಾರು ಬಂದಾರ ಹೇಳು ಅಂದಾಗ ಅವಾಗ ಪದಮಗೊಂಡನ ಮ್ಯಾಲೆಕ್ಕಿನ ಮನಸ್ಸಾಗಿತ್ತು. ಅಕಸ್ಮಾತ್ ಇಂಥವು ಬಂದಾನ ಈ ಕಡೆ ಹೋಗ್ಯಾನಂದ್ರೆ ಅವನ ಜೀವ ಹೊಡ್ಯಂಗಳ, ನಾ ಅವನಿಗೆ ಮದುವೆ ಆಗ್ಬೇಕಂತ ಈಕಿ ಮನಸ್ಸಿನಾಗ ಇಟ್ಕೊಂಡು ಕೂತಾಳ, ಅವನಿಗೆ ಉಳಿಸ್ಬೇಕತ್ತಾಳ. ಅವಾಗ ಎಟ್ಟಾಗದಕ್ಕಾಕಿ ವಾಸ ಜೊಕ್ಕೊತ್ತು ಬಂದಳಕಿ ಕುದಯ ರಾಕ್ಷಸಿ. ಅವಾಗ ತಾಳ, ನೀ ಏನೋ ಸುಳ್ಳು ಹೇಳಕತ್ತಿ, ಆ ಯಾವ ಬಂದ ನೋಡ್ತೀನಂತ ವಾಸ ಹಿಡ್ಕೋತ ವಾಸ ಹಿಡ್ಕೋತ ವಾಸ ಹಿಡ್ಕೋತ ಹೋದಳು. ಮುಂದೆ ಹೋಗೋದಕ್ಕೆ ಪದಮಗೊಂಡ ಅಲ್ಲೇ ನಿಂತಿದ್ದ, ಪದಮಗೊಂಡ ಅಲ್ಲೇ ನಿಂತಿದ್ದ. ಅವನಿಗೆ ಹೋಗಿ ಹಿಂಗ ಆ ತನ್ನ ಕ್ರೂರಿತನದಿಂದ ಏನಾದರೂ ಮಾಡಬೇಕತ್ತಿದಳು. ಪದಮಗೊಂಡ ತನ್ನ ಶಕ್ತಿ ಸಾಮರ್ಥ್ಯದಿಂದ ಆ ಕುದೈ ರಾಕ್ಷಸಿಗೆ ಹೊಡೆದು ಮರ್ದನ ಮಾಡದ, ಮರ್ದನ ಮಾಡದ. ಮರ್ದನ ಮಾಡಿದ ಬಳಿಕ ಆವಾಗ ಮುಂದೆ ಚಮಲಾದೇವಿ ಹೋಗಿ ಪದಮಗೊಂಡಗತ್ತಾಳ, ನಮ್ಮವನ ನೀವು ಹೊಡೆದಿ, ನಮ್ಮವಂದು ಹೆಂಗೂ ಪೀಡ ಹೋಯ್ತು, ನನಗೆ ನಿನ್ನ ಮ್ಯಾಲ ಮನಸ್ಸಾಗ್ಯದ, ಮತ್ತು ನನಗೊಂದು ಸ್ವಲ್ಪ ನೀನು ಜಾಗ ಕೊಡು, ನನಗೆ ಮುತ್ತೈತನ ಭಾಗ್ಯ ಕೊಡು, ನಿನ್ನ ಸಂಗಟ ನಾನು ಮದುವೆ ಮಾಡ್ಕೊ ಅಂದಾಗ ಅವಾಗ ಪದಮಗೊಂಡ ತಾನು, ಯಾವಾಗ ನಿನ್ನ ಇಚ್ಛೆ ಆಗ್ಯದಂದ್ರೆ, ನಿನ್ನ ಸಂಕಲ್ಪ ಆಗ್ಯದಂದ್ರೆ ಯಾಕಲ್ಲಂಥೇಳಿ ಆ ಚುಮಲಾದೇವಿಗೆ ಮದುವೆ ಮಾಡ್ ಮಾಡ್ಕೋತೀನಂತ ಒಪ್ಕೊಂಡ. ಆ ಇಬ್ಬರು ಕಲ್ತು ಒಪ್ಕೊಂಡ ಬಳಕ ಅಲ್ಲಿ ಜಗದ್ಗುರು ರೇವಣ ಸಿದ್ದೇಶ್ವರರ ಬಂದು ಚುಮಲಾದೇವಿಗೆ ಮತ್ತು ಆ ಪದಮಗೊಂಡನನ್ನು ಅಕ್ಷತೆ ಕಾಳು ಹಾಕಿ ಅವರಿಗೆ ಆಶೀರ್ವಾದ ಮಾಡಿದರು, ಅವರಿಗೆ ಆಶೀರ್ವಾದ ಮಾಡಿದರು. ಗುರು ಧ್ಯಾಗೊಂಡನನ್ನು ಆ ಚುಮಲಾದೇವಿಯನ್ನ ಅಕ್ಷತೆ ಕಾಳು ಹಾಕಿದರು. ಹಾಕಿದ ಕೂಡಲೇ ಮುಂದೆ ಆಕೆಗೆ ಚುಮಲಾದೇವಿನೂ ಅತ್ತಾರ ಮತ್ತು ಕಮಲಾದೇವಿನೂ ಅತ್ತಾರ. ಎರಡು ನಮೂನೆ ಹೆಸರದಾವ ಆಕೆಗೆ. ಮುಂದೆ ಪದಮಗೊಂಡಾಗ ಇಬ್ಬರು ಹೆಂಡ್ರದ ಮುಂದೆ ಬರ್ತದ ಇತಿಹಾಸ. ಒಬ್ಬಕ್ಕಿ ಚುಮಲಾದೇವಿ, ಇನ್ನೊಬ್ಬಕ್ಕಿ ಜಿಂಕಾದೇವಿ ಅಂತೇಳಿ. ಚುಮಲಾದೇವಿಗೆ ಮಾಡಿಕೊಂಡ ರೇವಣ ಯಾರು ಪದಮಗೊಂಡ ರೇವಣ ಸಿದ್ಧ ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡ್ದ. ಮುಂದೆ ಮದುವೆ ಆಗಿ ಭಾಳ ವರ್ಷ ಆಯಿತು. ಮದುವೆ ಆಗಿ ಭಾಳ ವರ್ಷ ಆದ ಕೂಡಲೇ ಚುಮಲಾದೇವಿ ಹೊಟ್ಟೆಲೆ ಮಕ್ಕಳಾಗಲಿಲ್ಲ. ಚುಮಲಾದೇವಿ ಹೊಟ್ಟೆಲೆ ಮಕ್ಕಳಾಗಲಿಲ್ಲ. ಊರಾಗ ಜನ ಸುಮ್ಮಿರ್ತಾರೇನ್ರಿ ಅವ? ನಾಲ್ಕು ವರ್ಷ ಆಗೋ ತಡ ಚಾಲು ಐತೆ. ಏ ಅದೇನು ಬಿಡ, ಹುಟ್ಟ ಬಂಜದ, ಅದಕ್ಕೇನು ಗೊತ್ತದ ಅತ್ತಾರಿಲ್ಲ? ಏಯ್ ಅತ್ತಾರಿಲ್ಲ? ಮದುವೆ ಆಗಿ ನಾಲ್ಕು ವರ್ಷ ಆಗೋದು ಅಟ್ಟೆ ತಡ, ಯಾರ ಕೈಯಾಗದೇನೋ ಹಡ್ಯದು, ದೇವ್ರ ಇಚ್ಛಾದದು. ಇಲ್ಲಿ ಚುಮಲಾದೇವಿಗೆ ಮದುವೆ ಆಗಿ ಭಾಳ ವರ್ಷ ಆಯಿತು, ಮಕ್ಕಳಾಗಲಿಲ್ಲ. ಅವಾಗ ಊರ ಜನ ನಿಂದ್ಯದ ಮಾತಾಡ್ಲಕತ್ತರು. ಏನಂತ? ಇವು ಹುಟ್ಟ ಬಂಜದಾವ, ಇವು ಗೊಡ್ಡೆ ಅದಾವ, ಇವಕರು ಮಾರಿ ಮುಂಜಾನೆ ಅದು ನೋಡಬಾರ್ದು, ಹಿಂಗೆ ಮಾತಾಡಕತ್ರು. ಒಂದು ದಿವಸ ಆ ಪದಮಗೊಂಡ ಚುಮಲಾದೇವಿ ಪದಮಗೊಂಡಾಗ ಮಕ್ಕಳಿಲ್ಲ, ಊರಾಗ ಜನ ನಿಂದೆ ಆಡ್ಲಕತ್ತಾರ, ಇವು ಹುಟ್ಟ ಬಂಜಿ ಅದಾವ, ಇವಕರು ಮಾರಿ ನೋಡಬಾರ್ದಂತ ಊರ ಮಾತಾಡ್ಲಕತ್ತಾರ. ಒಂದು ದಿವಸ ಪದಮಗೊಂಡ ಹಾಯ್ದು ಹೋಗೋ ಎಳೆದಾಗ ಆ ಊರಾಗ ಮಲ್ಲಪ್ಪ ಸಾವ್ಕಾರ ಅಂತೇಳಿ ಅವ ಪದಮಗೊಂಡ ಹಾಯ್ದು ಹೊಂಟಿದ್ದ. ಹೋಗು ಎಳೆದಾಗ ಒಂದು ಮಾತತ್ತಾನ, ಅಲ್ಲ ಮುಂಜಾನೆ ಮುಂಜಾನೆ ಎದ್ದು ಇವು ಆ ಹುಟ್ಟ ಬಂಜಿ ಅದಾವ, ಇವಕರು ಮಾರಿ ನೋಡಬಾರ್ದು ಅಂತ ಹೇಳ್ತಾರ. ಅದಕ್ಕೆ ಹಿರಿಯರ್ದೊಂದು ಮಾತದ, ಮುಂಜಾನೆ ಎದ್ದು ಕೂಡಲೇ ಹಾಳ ಬಾವಿ ನೋಡಬಾರದು, ಕುಳಬಾನ ಮುಖ ನೋಡಬಾರದು, ಸಲ್ಲ ಗಿಡ ನೋಡಬಾರದು, ಹುಟ್ಟ ಬಂಜಿ ಮುಖ ನೋಡಬಾರದು ಅಂತ ಹೇಳ್ತಾರೆ. ಮುಂಜಾನೆ ಎದ್ದು ಬಂಜಿ ಮುಖ ನೋಡ್ದೇವಲ್ಲ ಅಂತ ಮಲ್ಲಪ್ಪ ಸಾವ್ಕಾರ ಧಿಕ್ಕಾರ ಮಾಡಿ ಮಾತಾಡ್ದ. ಅದು ಪದಮಗೊಂಡಗ ಎದ್ಯಾಗ ಬಾಣ ಹೊಡೆದಂಗಾಯ್ತು, ಎದ್ಯಾಗ ಬಾಣ ಹೊಡೆದಂಗಾಯ್ತು. ಪದಮಗೊಂಡ ಮನೆಗೆ ಹೋದ. ಚುಮಲಾದೇವಿ ಮನ್ಯಾಗ ಕೂತಾಳ. ಅವಾಗ ಕೇಳ್ತಾಳ, ಸ್ವಾಮಿ ಆ ಯಾಕ ತಾವು ಹಿಂಗ್ಯಾಕ ಬೇಜಾರಾಗಿರಿ? ಹಾ ಹಾಲ ಬಣ್ಣ ಹವಳದ ತುಟಿ, ಮಾರಿ ಸಣ್ಣ ಆಗ್ಯದ, ಮಾರಿ ಮ್ಯಾಲ ಒಂಚೂರು ಕಳಿ ಇಲ್ಲ, ಯಾಕ ಏನಾಗ್ಯದ ಅಂದಾಗ ಪದಮಗೊಂಡ ತಾನು ತಗೊಂಡು ಏನು ಮಾಡ್ತಿ ಬಿಡು ಅದನಂದ, ತಗೊಂಡು ಏನು ಮಾಡ್ತಿ ಬಿಡು ಅಂದ. ಆವಾಗ ಆಕಿ ಹೇಳ್ತಾಳ, ಇಲ್ಲ ಸ್ವಾಮಿ, ಎಂದೂ ಕೂಡ ತಮ್ಮ ಮುಖ ಈಗ ಆ ಬಾಡಿದ್ದು ನಾನು ನೋಡೇ ಇಲ್ಲ, ಏನಾಗ್ಯದ ನನ್ನ ಮುಂದೆ ಹೇಳು ಅಂದಾಗ ಅವಾಗ ಅವ ಹೇಳ್ತಾನ ಪದಮಗೊಂಡ, ಏನೂ ಇಲ್ಲ, ಊರಾಗ ಜನ ಮಾತಾಡಕತ್ತಾರ, ನಾವು ಹುಟ್ಟ ಬಂಜ ಅದ ಅದೀವಂತ, ಮಕ್ಕಳಿಲ್ಲಾರ್ದವ್ರ ಮನೆ ಲೆಕ್ಕದಾಗಿಲ್ಲಂತ, ಮಕ್ಕಳಿಲ್ಲದವ್ರಿಗೆ ಮೋಕ್ಷ ಇಲ್ಲಂತ ಊರಾಗ ಜನ ಮಾತಾಡಕತ್ತಾರ. ಆ ಆಡೋದು ಕೇಳಿ ನನಗೆ ಎದ್ಯಾಗ ಬಾಣ ಹೊಡೆದಂಗಾಗ್ಯದ, ಯಾರೇ ಆಡಿದ್ರೆ ನಾನು ಇಟ್ಟು ಮನಸ್ಸಿಗೆ ತಾಪ ಮಾಡ್ಕೋತಿದ್ದಿಲ್ಲ, ಆದ್ರೆ ಈ ಊರ ಮಲ್ಲಪ್ಪ ಸಾವ್ಕಾರನೇ ನಾ ಬರಾಗ ಹಿಂಗೆ ಮಾತಾಡ್ಯಾನ. ಅವಾಗ ಆಕಿ ಹೇಳ್ತಾಳ, ಮಾರಾಯ, ಅದು ನಿನಗೆ ಗಂಡ ಮನ್ಯಾಗ ಗಣಸರಿಗೆ ಬರೋದಿಲ್ಲ, ಏನು ಇದು ಬಂಜಿ ಅನ್ನೋ ಪಟ್ಟ ಗಣಸರಿಗೆ ಅದರ ನೋವು ಆಗಂಗಿಲ್ಲ, ಅದು ಬರಂಗಿಲ್ಲ, ಅದು ಬರುವುದೆಲ್ಲ ಹೆಣ್ಣಿಗೆ ಬರ್ತದ, ಅದು ನನಗಂದಾನವ ನಿನಗಂದಿಲ್ಲ, ಅದನ್ನು ನಾನು ನೋಡ್ಕೋತೀನಿ, ಇವಾಗ ನೀವು ಊಟ ಮಾಡು, ಊಟ ಮಾಡಿ ಕುರಿ ಕಾಯ್ಲಕ್ಕೆ ಹೋಗತ್ತ ಹೇಳಿದ್ರು. ಹೇಯ್, ಊಟ ಮಾಡಿ ಕುರಿ ಕಾಯ್ಲಕ್ಕೆ ಹೋಗತ್ತ ಹೇಳಿದಳು. ಅವಾಗ ಪದಮಗೊಂಡ ಊಟ ಮಾಡಿ ಕುರಿ ಕಾಯ್ಲಕ್ಕೆ ಹೋದ. ಅವಾಗ ಮುಂಜಾನೆ ಎದ್ದು ಆ ತಾಯಿ ಚಮಲಾದೇವಿ ಜಾಮ ಜಳಕ ಮಾಡಿ ನೇಮ ನಿಷ್ಠದಿಂದ ಕಳಸ ಕಂಚ ಪಂಚಾರ್ತಿ ಹಿಡ್ಕೊಂಡ, ಕೈಯಾಗ ಬಂಗಾರ ಗಿಂಡಿ ಒಳಗ ಶೀತಾಳ ತುಂಬಿಕೊಂಡ, ಹೂವಿನ ಪರಡಿ ತುಂಬಿಕೊಂಡ, ಆರತಿ ಕೈಯಾಗ ಹಿಡ್ಕೊಂಡ, ಮುತ್ತಿನ ಶರಗ ಮುಂದ ಮಾಡಿಕೊಂಡ, ಆ ಕುರಿ ಉಣ್ಣಿ ಕತ್ತರಿಸುವಂಥ ಕತ್ರಿ ಕೊಟ್ಟಿದ್ನಲ್ಲ ರೇವಣ ಸಿದ್ಧ, ಆ ಕತ್ರಿ ತನ್ನ ಕೈಯಲ್ಲಿ ಹಿಡ್ಕೊಂಡ ರೇವಣ ಸಿದ್ಧನ ಗುಡಿಗೆ ಬರ್ತಾಳ. ರೇವಣ ಸಿದ್ದೇಶ್ವರರು ಕೂತಿದ್ರು ಧ್ಯಾನ ತಪದೊಳಗ. ಅವಾಗ ಆ ತಾಯಿ ಬಂದು ರೇವಣ ಸಿದ್ಧನ ಗುಡಿಗೆ ಐದು ಸುತ್ತಾಕಿ ಪ್ರದಕ್ಷಿಣೆ ಹಾಕ್ತಾಳೆ. ಹಾಕಿ ಶೀತಾಳ ನೀರಿನಿಂದ ಅವನ ಪಾದ ತೊಳಿತಾಳ, ಹೂವ ಏರಿಸ್ತಾಳ. ಅವಾಗ ರೇವಣ ಸಿದ್ಧರ ಮುಂದೆ ಒಡಿವಡ್ಡಿ ನಿತ್ತಾಳ, ಕೇಳ್ತಾಳ, ಅಪ್ಪ ಗುರುದೇವ, ಶ್ರೀ ಸಂಪತ್ತ ಬೆಳ್ಳಿ ಬಂಗಾರ ರಗಡ ಕೊಟ್ಟಿ, ಆದ್ರೆ ಇನ್ನ ಒಂದು ನಮ್ಮ ಜನ್ಮಕ್ಕೆ ಕೊರತೆ ಇಟ್ಟಪ್ಪ. ಅದರ ಸಲುವಾಗಿ ಈ ಜನ್ಮನೇ ಸಾಕನ್ನುವಂಗ ಇದು ನಮಗ ಜೀವನಕ್ಕೆ ತೊಂದರೆ ಬರಕತ್ತದ, ಅದನ್ನು ತ್ರಾಸಾಗಕತ್ತದ, ಅದನ್ನು ನೋವು ಮಾಡಕತ್ತದ. ಸ್ವಲ್ಪ ಕಣ್ಣು ತೆರೆದು ನಮಗ ವರ ದಯ ಪಾಲಿಸುವಂದಾಗ ಜಗದ್ಗುರು ರೇವಣ ಸಿದ್ಧರು ಕಣ್ಣು ಮುಚ್ಚಿ ಕೂತವ್ರು. ಈಕೆ ಎಟ್ಟು ಒದರ್ಯಾಡಿದ್ರು ಕೂಡ ಕಣ್ಣು ತೆರೆದು ನೋಡುವಲ್ರು, ಒಂದು ಚೂರು ಸಹಿತ ಅಳಿಗಾಡಲ್ರು. ಅವಾಗ ಚುಮಲಾದೇವಿ ಅತ್ತಾಳಪ್ಪ, ರೇವಣ ಸಿದ್ಧ, ನನ್ನ ಕೂಗು ನಿನಗೆ ಕೇಳಲ್ಲೇನೋ ತಂದೆ? ಊರಾಗ ಜನ ಹುಟ್ಟ ಬಂಜದಾವ ಗೊಡ್ಡದಾವ ಅಂತ ಮಾತಾಡಕತ್ತಾರ. ಮಕ್ಕಳಿಲ್ಲದವ್ರ ಮನೆ ಲೆಕ್ಕದಾಗಿಲ್ಲ ಅಂತ, ಮಕ್ಕಳಿಲ್ಲದವರಿಗೆ ಮೋಕ್ಷ ಇಲ್ಲ ಅಂತ ಜನ ಮಾತಾಡಕತ್ತಾರಪ್ಪ. ನಮಗೊಂದು ಸ್ವಲ್ಪ ತಾನು ಕಣ್ಣು ತೆರೆದು ದಯಮಾಡಿ ನಮ್ಮ ಹೊಟ್ಟಿಲಿಂದ ಏನಾದರೂ ಫಲಸಂತಾನ ಕೊಡುವಂತ ಆ ತಾಯಿ ಉಡಿವಡ್ಡಿ ನಿತ್ತಾಳ. ರೇವಣ ಸಿದ್ಧ ಕಣ್ಣು ತೆರೆಯಕ್ಕೆ ತಯಾರಿಲ್ಲ, ಏಕಿನ ಮಾತಾಡ್ಸಕ್ಕೆ ತಯಾರಿಲ್ಲ. ಕಲ್ಲ ಅಳಿಗಾಡಿತೆ ವಿನಃ ರೇವಣ ಸಿದ್ಧರು ಅಳಿಗಾಡಕ್ಕೆ ತಯಾರಿಲ್ಲ. ಅವಾಗ ತಾಳ, ಯಪ್ಪ ನಾ ಇಟ್ಟು ನಿನ್ನ ಮುಂದೆ ನಿಂತು ಕೂಗ್ಯಾಡಿದ್ರ ನಿನಗೆ ಒಂದು ಚೂರು ಕರುಣೆ ಇಲ್ಲ ಅಂದ್ರೆ ನಾನ್ಯಾಕ ಇಲ್ಲಿ ಬದುಕಬೇಕು? ಆ ಇದೇ ಕುರಿ ಉಣ್ಣಿ ಕತ್ತರಿಸುವಂಥ ಕತ್ರಿ ತಗೊಂಡು ನಾನು ಹೊಟ್ಯಾಗ ಹೊಡ್ಕೊಂಡು ಜೀವ ಬಿಡ್ತೀನಿ ಅಂತ ಹೇಳಿ ಅದೇ ಕತ್ರಿ ತಗೊಂಡು ತನ್ನ ಹೊಟ್ಯಾಗ ಹೊಡ್ಕೋತಾಳ. ಜಗದ್ಗುರು ರೇವಣ ಸಿದ್ಧ ಕಣ್ಣು ತೆರೆದು ನೋಡ್ಲಕತ್ತ, ಕಣ್ಣು ತೆರೆದು ನೋಡ್ಲಕತ್ತ. ಗಡ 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 ರೇವಣ ಸಿದ್ಧನೇ ನಡಗಲಕತ್ತ. ಅವಾಗ ಹೋಗಿ ಆ ತಾಯಿ ಕೈ ಹಿಡಿತ ನಿನ್ನ ಪ್ರಾಣ ಬಿಡ್ಬೇಕಂತೇಳು, ಯವಾ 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 ದಮ್ಮು ನೀ ಅಂದ. ಅವಸರ ಮಾಡಬೇಡ, ಅವಸರ ಮಾಡಬೇಡ ಅಂದ. ಅವಾಗ ಬಿದ್ದಲ್ಲೇ ನೆಳತಾಳ, ಯಪ್ಪಾ ಎಷ್ಟೋ ನಿನಗೆ ಅಂಗಲಾಚಿ ನಾ ಬೇಡ್ಕೊಂಡ, ನೀ ಕಣ್ಣು ತೆರೆದು ನೋಡಲಿಲ್ಲ, ಅದಕ್ಕಾಗಿ ನಾನು ಈ ಜೀವನ ತ್ಯಾಗ ಮಾಡಿದ್ರಾಯ್ತಂತ ನಾನು ವಿಚಾರ ಮಾಡಿದ್ದೆ. ಮತ್ತು ಇವಾಗ ನೀ ನನ್ನ ಕೈ ಹಿಡ್ದಿಯಲ್ಲ, ಮತ್ತು ಹೆಂಗೆ ಮಾಡೋದು ಹೇಳು ಅಂದಾಗ ಆವಾಗ ರೇವಣ ಸಿದ್ಧರು ಹೇಳ್ತಾರಮ್ಮ, ಚುಮಲಾದೇವಿ, ಮಕ್ಕಳಿಲ್ಲಂತ ಯಾಕೆ ಅಳ್ತಿ ತಾಯಿ, ಮಕ್ಕಳಿಲ್ಲಂತ ಯಾಕೆ ಅಳ್ತಿ? ನಿನಗೆ ಏ ಏನು ಬೇಕು, ಎಂಥ ವರ ಬೇಕು ಅದನ್ನು ನೀ ಕೇಳು, ನಾ ಕೊಡ್ತೀನಂದ. ಅವಾಗ ಚುಮಲಾದೇವಿ ಹೇಳ್ತಾಳೆ, ಎಂಥ ಮಗ ನನ್ನ ಹೊಟ್ಟಿಲೆ ಕೊಡಬೇಕು ನೀ ಅಂದ್ರೆ ಸೂರ್ಯ ಚಂದ್ರ ನೆಲಗಂಗೆ ಹರಿಯವರೆಗೆ ಪಾರಂದ ಪೋರಿ ಇರುವರಿಗೆ ಸಹಿತ ಆ ನನ್ನ ಹೊಟ್ಟಿಲೆ ಹುಟ್ಟಿದ ಮಗನ ಹೆಸರ ಮಕ್ಕಳ ಹೆಸರ ಅಜರಾಮರ ಉಳಿಬೇಕು, ಅಂಥ ಮಗ ನನಗೆ ದಯಪಾಲಿಸುವಂತ ಹೇಳ್ತಾಳೆ, ಅಂಥ ಮಗ ದಯಪಾಲಿಸುವಂತ ಹೇಳ್ತಾಳೆ.
ಮುಂದೆ ಜಗದ್ಗುರು ರೇವಣ ಸಿದ್ದೇಶ್ವರರು ಆಕಿನ ಉಡ್ಯಾಗ ಕಾರಿಕ ಭಸ್ಮ ಕೊಟ್ಟರು. ಆವಾಗ ಅದನ್ನು ಹೇಳ್ತಾರೆ, ಯವಾ ಮಗಳ, ಇದನ್ನು ತಗೋ, ತಗೊಂಡು ಒಯ್ದು ನಿನ್ನ ಮನೆಯೊಳಗೆ ನಿನ್ನ ಪತಿಯ ಪಾದಕ್ಕೆ ನಮಸ್ಕಾರ ಮಾಡಿ ಇದನ್ನು ಜಗಲಿ ಮ್ಯಾಲಿಟ್ಟು ಅದನ್ನು ನೀನು ಸೇವನೆ ಮಾಡು, ನಿನ್ನ ಹೊಟ್ಟಿಲೆ ಮಗ ಹುಟ್ಟುತ್ತದ, ನಿನ್ನ ಹೊಟ್ಟಿಲೆ ಮಗ ಹುಟ್ಟುತ್ತದಂದಾಗ ಆ ತಾಯಿ ಮನೆಗೆ ಹೋಗಿ ಆ ಗಂಡ ಉಂಡಾಡ ಪದಮಗೊಂಡ ಕುರಿ ಕಾಯ್ಕೊಂಡು ಮನೆಗೆ ಬಂದ. ಆ ಹೋಗಿ ಇದು ರೇವಣ ಸಿದ್ಧರ ಕೊಟ್ಟ ಕಾರಿಕ ಪ್ರಸಾದ ಒಯ್ದು ಜಗಲಿ ಮ್ಯಾಲಿಟ್ಟಾಳ. ತನ್ನ ಗಂಡನ ಪಾದ ತೊಳೆದು ನಮಸ್ಕಾರ ಮಾಡ್ಯಾಳ. ನಮಸ್ಕಾರ ಮಾಡಿ ಅದೇ ಕಾರಿಕ ಪ್ರಸಾದ ಸೇವನೆ ಮಾಡ್ಯಾಳ. ಆ ತಾಯಿ ಸೇವನೆ ಮಾಡಿದ ಬಳಿಕ ಆಕೆಗೆ ಗರ್ಭ ನಿತ್ತು. ನೀವು ಅನ್ಬೋದು ಏನ್ರಿ, ಮತ್ತು ಕಾರಿಕದಿಂದ ಮಕ್ಕಳು ಹುಡ್ತಿದ್ವು ಅಂದ್ರೆ ಹತ್ತತ್ತು ಲಕ್ಷ ಖರ್ಚು ಮಾಡಿ ಲಗ್ನ ಆಗೋದು ಏನದ, ಲಿಂಗರಾಯನ ಗುಡಿಗೆ ಬಂದು ಒಂದು ಕಾರಿಕದಿಂದ ಹಡಿಬೋದಲ್ಲ ಅನ್ಬೋದು. ಹಂಗಾಗ್ತದೇನು? ಹಂಗಾಗಲ್ಲ, ಹಂಗಾಗಲ್ಲ. ದೇವ್ರದೇ ಬ್ಯಾರೆ, ನಮ್ಮದೇ ಬ್ಯಾರೆ ಏನ್ರಿ. ಅವಾಗ ತಾಯಿಗೆ ಗರ್ಭ ನಿತ್ತು. ಒಂದು ತಿಂಗಳ, ಎರಡು ತಿಂಗಳ, ಮೂರು ತಿಂಗಳಾಯಿತು. ಮೂರು ತಿಂಗಳಾದ ಬಳಿಕ ಆ ತಾಯಿಗೆ ಒಂದು ಸ್ವಲ್ಪ ತನ್ನದೇ ಆಗಿರತಕ್ಕಂಥದ್ದು ಆ ಗರ್ಭದ ಗರ್ಭ ನಿತ್ತ ಕೂಡಲೇ ಅದೇನೋ ರೂಪ ಲಾವಣ್ಯ ಬದಲಾಗ್ತದಂತ ಹೆಣ್ಣು ಮಕ್ಕಳದು. ಆ ತಾಯಿಗೆ ಬದಲಾವಣೆ ಆಯಿತು. ಮೂರು ತಿಂಗಳ ಹೋಯ್ತು, ನಾಲ್ಕು ತಿಂಗಳ ಹೋಯ್ತು, ಐದು ತಿಂಗಳ ಹೋಯ್ತು, ಆರು ತಿಂಗಳ ಹೋಯ್ತು, ಏಳು ತಿಂಗಳ ಹೋಯ್ತು. ಆ ತಾಯಿಗೆ ಬಯಕೆ ಪ್ರಾರಂಭ ಆಯಿತು, ಬಯಕೆ ಪ್ರಾರಂಭ ಆಯಿತು. ಮುಂದೆ ಏಳು ತಿಂಗಳ ಮುಗಿದು, ಎಂಟು ತಿಂಗಳ ಮುಗಿದು, ಇನ್ನು ಒಂಬತ್ತು ತಿಂಗಳ ಮುಗಿದು ಆ ತಾಯಿ ನವಮಾಸಕ್ಕೆ ಇನ್ನು ಇವತ್ತ ನಾಳೆಗೆ ಮಗುವಿಗೆ ಜನ್ಮ ಕೊಡ್ತಾಳ ಅನ್ನೋದ್ರೊಳಗಾಗಿ ಪದಮಗೊಂಡ ಹೋಗಿ ಸೊಗಲಿಗೆ ತೆರೆ ಕರ್ಕೊಂಬಂದ ಇಬ್ಬರಿಗೆ. ಯಾರಿಗ್ರಿ? ಸೊಗಲಿಗೆ ತೆರಿಗೆ. ಸೊಗಲಿಗೆ ತೆರಿಗೆ ಕರ್ಕೊಂಡು ಬಂದ. ಅವಾಗ ಹೇಳ್ತಾನೆ, ಯವ್ವ, ನನ್ನ ಹೆಂಡತಿ ಚೊಚ್ಚಿಲ ಹೆರಿಗೆ ಆದಾಳ, ಬಹುತೇಕ ಒಂದು ಸ್ವಲ್ಪ ತಾವು ಆಕೆಗೆ ನೋವಾಗದಂಗೆ, ಆಕೆಗೆ ಸ್ವಲ್ಪ ತ್ರಾಸಾಗದಂಗೆ ನೀವು ಬಾಣತನ ಮಾಡ್ಕೋಬೇಕಂದ. ಆವಾಗ ಅವರು ಇಬ್ಬರು ಸೊಗಲಿಗಿತ್ಯರು ಕೂಡಿ ಏನು ಮಾಡಿದ್ರು, ಚೊಚ್ಚಿಲ ಹೆರಿಗೆ ಆಗುವ ಸಮಯದ ರಕ್ತ ಕಿವ ಅದನ್ನು ಜಾಸ್ತಿ ಹೋಯ್ ಹೋಯ್ತು ಅಂದ್ರೆ ಆ ಆಕಿನ ಕಣ್ಣಿಗೆ ಅದು ಕಾಣಿಸ್ತಂದ್ರೆ ಅದಕ್ಕೇನಾರ ಆಯ್ದು ಗೀದಿತ್ತಂತ ಹೇಳಿ ಅವರಿಬ್ಬರು ಸುಗುಲಿಗಿತ್ಯರು ಆ ಪಣತಿ ಶರಗ ತಗೊಂಡು ಆಕಿನ ಕಣ್ಣಿಗೆ ಕಟ್ಟಿದ್ರು. ಕಟ್ಟಿ ಆಕಿನ ಬಾಣತನ ಮಾಡಿಕೊಂಡ್ರು. ಮುಂದೆ ಹುಟ್ಟಿ ಬಂದ ಮಗ ಬೇರೆ ಯಾರು ಅಲ್ಲ, ಬೇರೆ ಯಾರು ಅಲ್ಲ, ಹಾಲ ಮತದ ಮೂಲ ಒಡೆಯ, ಹಾಲ ಮತಕ್ಕೆ ಗುರುಗಳಾಗಿರ್ತಕ್ಕಂಥ ಹುಟ್ಟಿ ಬಂದವನೇ ಯಾರಾದರೂ ಇದ್ರೆ ಅದು ಸರೂರ ಶಾಂತ ಮುತ್ತಯ್ಯ ಅಂತಕ್ಕಂಥದ್ದನ್ನು ತಾವು ಜೀವನದಲ್ಲಿ ನೆನಪಿಟ್ಟುಕೋಬೇಕು. ಅದೇ.